ಐತಲ್ಲ,
ಗಡಿ ಬಿಡಿ ಮಾಡಬೇಡ ತಡಿ.
ಕಬ್ಬಿನ ಹೊಲಕ್ಕ ನಡಿ. ನಿಮ್ಮ ಅಕ್ಕನೇ ನೀಡೇ ಊರಿಗೆ ಕೊಟ್ಟಿ ಅನ್ನಿ. ನಿಮ್ಮ ಮಾವ, ಏಯ್ I love you ಮಾವ ಅಣ್ಣ. ಹಲೋ ಅಣ್ಣ, I love you ಮಾಮ ಅಣ್ಣ.
ಹಲೋ, ನಾ ಹಂಗನಲ್ಲ.
ಅನ್ಲಿಲ್ಲ ಅಂದ್ರೆ ನಿನ್ನ ಊರು ದಾಟ್ಸೋಲ್ಲ.
ಇಲ್ಲ, ನಮ್ಮ ಅಕ್ಕ ಕೊಟ್ಟಿವಿಲ್ಲ, ನಮ್ಮ ಅಕ್ಕ ಅಂತ ನೋಡ.
ನಮ್ಮ ಅಕ್ಕ ಕೊಟ್ಟಿನ ಅವಂಗ.
ಏಯ್ ನಿಮ್ಮ ಅಕ್ಕನೇ ನೀಡೇ ಊರಿಗೆ ಕೊಟ್ಟಿ ಅನ್ನಿ.
ಏ ಇಲ್ಲ ಇಲ್ಲ ಇಲ್ಲ, ನಿನಗಷ್ಟ.
ಯವ್ವ ನನಗೆ ಪುಗ್ಸಟ್ಟೆ ಬರ್ತಾಳಂದ್ರು ಬ್ಯಾಡ. ಏಯ್ ನಮ್ಮವ್ವ ಬೇಯ್ತಾಳ ನೋಡಲ್ಲಿ.
ಯಾಕೆ ಬೈತಾಳೆ ಏನಂತ?
ಯಪ್ಪ ಹೋಗಿ ಹೋಗಿ ತುಂಬಿದ ಬ್ಯಾರಲ್ಲಿ ಅಂತ ಸೊಸೆ ತಂದೆ ಅಲ್ಲ ಅಂತಾಳಾಕಿ.
ಪುಣ್ಯ ಮಾಡಿರ್ಬೇಕು ನಮ್ಮ ಅಕ್ಕನ ಪಡ್ಯಾಕ.
ನಿಮ್ಮ ಅಕ್ಕನ ಏನಾರು ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಊರಾಗ ಒಂದು ಗೌಡ್ರ ಕ್ವಾಣ ಐತಿ, ಎಮ್ಮೆ, ಸಾರಿ ಎಮ್ಮೆ ಐತಿ.
ಆ ಯಾಮ್ಯ
ನಿಮ್ಮ ಅಕ್ಕನೊಮ್ಮೆ ಕ್ಯಾಟ್ ವಾಕ್ ಮಾಡಿಸಿಲ್ಲ.
ನಮ್ಮ ಅಕ್ಕ ಮಿಸ್ ಇಂಡಿಯಾದಾಗ ಗೊತ್ತೈತೇನು?
ಸರಿ ಸರಿ, ಮಿಸ್ ಇಂಡಿಯಾದಳೆ ಹರಕ್ ಚಾದಾರಾಗ್ಯಾಳ ನೋಡೋಣ.
ಹಾ,
ಹಾ ಕಮಾನ್. ಈಕೆ ಹೆಂಗ್ ಹೋಕ್ಕಳ ಗೊತ್ತನ?
ಏ ಅಕ್ಕ ಹೋಗ
ಏಯ್ ನಮ್ಮ ಊರಾಗ ತುಂಬ ಇಲ್ಯಾದದ ಒಂದು ಎಮ್ಮೆ ಐತಿ, ಅದನ್ನು ಹೊರಗೆ ಬಿಟ್ಟು ಗುಟ್ಲಿ ಅದು ಹಿಂಗ ಹೋಗಿರುತ್ತೆ.
ಅಕ್ಕ.
ಆ
ನಮಗೆ ಹಿಂಗೆ ಅವಮಾನ ಮಾಡಿದ್ರ ನಾನು ನಮ್ಮ ತಂಗಿ ಹೋಗೇ ಬಿಡ್ತೀವಿ.
ಏಯ್ ನಿಮ್ಮ ಆಧಾರ್ ಕಾರ್ಡ್ ಪ್ರೀದು ಅಂತ ಹೆದರಿಕೆ ತೋರಿಸ್ತೀರನ?
ಹಾ.
ಏಯ್ ಹೋದ್ರ ಹಾಕಿರ ಹಾಗೆ
ಮತ್ತೆ
ನೆನಪಿಟ್ಟುಕೋರಿ.
ಹಾ.
ಹಂಗ ನಮ್ಮ ಮಾಜಿ ಲವರಿಗೂ ಆಧಾರ್ ಕಾರ್ಡ್ ಪ್ರಿಯ ಅದು, ಅವರು ಬರಾಕ ರೆಡಿ ಅದಾರ.
ನನ್ನಂಗೆ ನೋಡ್ಕೋಬೇಕಲ್ಲ ಅಕ್ಕಿ, ನೆನಪಿಟ್ಕೋ.
ಅವಿ ನಮ್ಮವ್ ನನ್ನ ಚಂದ ನೋಡ್ಕೊಂಡಾಳ, ನೀ ಏನ್ ನೋಡ್ಕೊಳೋದು ಬೇಕಾಗಿಲ್ಲ ನನಗೆ.
ಮೂರ ದಿನ ಕಡಿತನ ನಾವ ಆಗುದು, ನಾ ಹೇಳಾತೀನಿ.
ಯಾವ ಮಗ ಹೇಳ್ದೆವ? ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು? ನಾವ್
ಬಾ, ಊಟ ಎಲ್ಲ ಬಂದ್ ಮಾಡ್ತೀವಿ ಇವತ್ತು ಬಾ.
ಏಯ್ ಬಂದ್ ಮಾಡಿ ಹೋಗ. ಮಂಗಳೂರಾಗ ಹಾದಿ ಬೀದಿಗೊಂದು ಎಕರೆ ಸಂಗಡ ಅದ, ಹೆಚ್ಚಿಂದ ಜೀವನ ಮಾಡ್ತೀವಿ.
ಅವಿ ಮಾಮ
ಅವಿ ಮಾಮ ಬಾವು ಕನ್ಸತ್ತನ್ ಬಾ.
ಅಳಬೇಡ ನೀನು, ನಾ ಇದೀನಿಲ್ಲ, ಯಾಕೆ ಅಳ್ತೀನಿ ನೀನು?
ಅವಿ ನಾ ಇದ್ದಿನಲ್ಲ, ನಾ ಇಳ್ದಿನಲ್ಲ ಅಲ್ಲದ
ಸುಮ್ಮಿರು, ಸಮಾಧಾನ ಮಾಡ್ಕೋ. ನಾ ಇದೀನಲ್ಲ ಅಕ್ಕ.
ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗೈತೆ ಅದ್ರದ್ದು.
ನಮ್ಮ ತಂಗಿ ಏನ್ ಆಕಳೆ ಎಮ್ಮೆ
ಏಯ್ ನೀವಿಬ್ರು ಅಕ್ಕ ತಂಗಿ ಏನ?
ನಾ ಆ ಕಾಸ.
ಅಕ್ಕ ತಂಗ್ಯಾರು ಕೂಡ್ಯಾರು ಅಣ್ಣ ಇಲ್ಲೇ ಇಟ್ಟಮ.
ಅಣ್ಣ ತಮ್ಮ ಕೂಡ್ಯಾರು ಮುದುಕಿ.
ಅಕ್ಕ ತಂಗಿ ಲವ್ವ ಮಾಡ್ಯಾರು. ನಮ್ಮ ಭಜನ್ಯಾಗ ಒಂದು ಹಾಡು ಹಾಡ್ತಾರ.
ಯಾವುದು?
ಊರಾಗ ಎಬಿಸಾರ ಬೆದಿ ಹಿಡ್ಕೊಂಡು ಇವ್ರನ್ನ ಒದಿ, ಊರಾಗ ಎಬಿಸಾರ ಬೆದಿ ಇವ್ರವ್ರ ಹಿಡ್ಕೊಂಡು ಇವ್ರನ್ನ ಒದಿ.
ಆ
ಮಸ್ತ್ ಐತಲ್ಲ?
ಗಡಿ ಬಿಡಿ ಮಾಡಬೇಡ ತಡಿ.
ಕಬ್ಬಿನ ಹೊಲಕ್ಕ ನಡಿ.
ನಾವ್ ಆ ಕಬ್ಬಿನ ಹೊಲಕ್ಕೆನ ಬರಂಗಿಲ್ಲ ನಾವು.
ಅಪ್ಪಿ ಇಲ್ಲಿ ಕಬ್ಬಿನ ಹೊಲ ಇಲ್ಲ ಅಲ್ಲ, ಬರೇ ಚೊಕ್ಕ ಮೆಸ್ ಅದಾವ ಇಲ್ಲಿ.
ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ, ಹುಷಾರಿರಿ.
ಏಯ್, ನೀ ನಿಮ್ಮ ಅಜ್ಜಿ ಕರ್ಕೊಂಬಂದ್ರ ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ಬರುವಾಗ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ನೀ ನಿಮ್ಮ ಅಕ್ಕನ ಕರ್ಕೊಂಬಂದ್ರ ನಾ ನಮ್ಮ ಅಣ್ಣ ತಮ್ಮರು ಒಟ್ಟರು ಕರ್ಕೊಂಬರ್ತೀನಿ.
ಧೈರ್ಯ ಬೇಕು, ಧೈರ್ಯ. ನಮ್ಮ ಅಕ್ಕನ ಎದುರು ನಿಂದ್ರಾಕ ಧೈರ್ಯ ಬೇಕು.
ಅವಿ ಅವಿ, ಏಯ್ ಏಯ್, ನೀ ಏ ಅವಿ, ಆಕೆಗೆ ಶಾಂತಿ.
ಸಮಾಧಾನ ಸಮಾಧಾನ ಅಕ್ಕ, ಸಮಾಧಾನ.
ನಿಮ್ಮ ಅಕ್ಕಗೆ ಎಷ್ಟು ಧೈರ್ಯ ಇದ್ರೇನು, ನಿಮ್ಮ ಅಕ್ಕಗೆ ಎಷ್ಟು ತೊಡೆ ತಟ್ಟು ಶಕ್ತಿ ಇದ್ರೇನು, ಒಂದು ಕುರಿ ದಂಡಿನೊಳಗ 300 ಕುರಿ ಅದಾವ ಅಂದ್ರೆ 300 ಕುರಿ ಇಂಪಾರ್ಟೆಂಟ್ ಅಲ್ಲ, ಆ ಕುರಿ ಒಳಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಬಾ. ಇಷ್ಟೆಲ್ಲ ಅವಮಾನ ಮಾಡಿ ಮಂದ್ಯಾಗ ಸಂಧ್ಯಾ ಕಾಲಿ ಹಿಡಿತಿ ಬಾ.
ಯಾರ ಸಂಧ್ಯಾ ಕಾಲಿಡು ಮಂದಿನಲ್ಲ, ಕೊಪ್ಪಳ ಭಾಗದ ಮಂದಿ.
ಅಕ್ಕ,
ಏನಿದ್ರು ನೇರದಿಟ್ಟ ನಿರಂತರ.
ಮುಂಗಾರು ಮಳೆ ಒಳಗ್ ಪೂಜಾ ಗಾಂಧಿ ಹೆಂಗ್ ತುಳಿತಾ ಹಂಗ್ ತುಳಿದ್ ಬಿಡಕ್ಕ.
ಹಾ, ಇರ ಇರ. ಮುಂಗಾಳು ಮರ್ಯದೊಳಗ ಪೂಜಾ ಹೆಂಗದಾಳ?
ಆ ಮಾಮ್ ಮಾಮ್, ನನಗ ಒಂದು ಆಸೆ, ನೀನು ನೀನು ಆಟ ಮಕ್ಕೋ.
ಅವೇ ನಿಮ್ಮ ಮಾಮ ಅನಬಾಡ, ಕೈ ಮುಗಿತ್ ಮಾಮ ಅನಬಾಡ ಅನಬಾಡ.
ಹಾ ಸರಿ, ನೀ ಆಟ ಮಾವ.
ಕುಡುಗುಂಟೆಗಿರೋ 1.5 ಎಕರೆ ಹೊಲ ಮಾರಕ್ ಸಜ್ಜಿಲ್ಲ ನಾ. ಹಿಂಗ ಮಾಮ ಅಂದಂದ ಗಂಗಾವತಿಗೆ ಮನೆ ಕಟ್ಸಿದಿ, ಸಿಂಧನೂರ ಮನೆ ಕಟ್ಸಿದಿ, ಮತ್ ಗಡಾದ ಮನಿ ಮಾರಕ್ ನಿಂತಿದಿ.
ನಮ್ಮ ಅಕ್ಕ, ನಮ್ಮ ಅಕ್ಕ ಹಂಗದಾಳ, ಅದಕ್ ಮಾರ್ತೀರಿ ನೀವು.
ಹಂಗದಾಳ, ಏಸು ಮನಿ ಮುರಿದ ಮನಿ ಕಟ್ಟ್ಯಾಳ ಏನ ಅಂತ ಅನ್ನಕ್ ಬರುತ್ತಾನ? ಹಾ, ಏ ಸಣ್ಣ ಸಣ್ಣ ಹುಡ್ರದ ಕಣ್ಣು ಗಪ್ಪ ಅದಾವ ಅವು.
ಮೈ ಮುರ್ದ ಡ್ಯಾನ್ಸ್ ಡ್ಯಾನ್ಸ್. ಅಕ್ಕ, ಮೊನ್ನೆ ನಿನಗ ಫಿಲ್ಮ್ ಒಳಗ್ ಹೀರೋನಿ ಆಕ್ಟ್ ಕೊಟ್ರ ಗೊತ್ತೈತೇನ?
ಇವನವನು ಹೇಗದಾರ ನೋಡಿ ಇಬ್ರು. ಇವನವನು ಮಂಗಳೂರು ಜಾತ್ರೆ ಟುಬ್ಬ ಮಾರೋರ್ ಆಗ್ಯಾರ ಇವ್ರು ಅವ್ರು.
ಆವಿ ಆವಿ, ಏ ನಾವೇನ್ ಮಾಡ, ನಾವೇನ್ ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ಅಡಿಗೆ ಮಾಡ್ತೀವಿ, ಮುಸ್ರಿ ತಿಕ್ತೀವಿ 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 ತಿಕ್ತೀವಿ, ರೊಟ್ಟಿ ಮಾಡ್ತೀವಿ.
ಏಯ್, ಎಟ್ಟು ಮಾತಾಡ್ತಿರಲ್ಲ, ರೊಟ್ಟಿ ಮಾಡಕ್ ಬರ್ತಾನ? ಹಾ, ಮುಸ್ರಿ ಮಾಡ್ತೀರಿ? ಇದ್ಯಾವ್ದು ನಾ ಮುಸ್ರಿ ಮಾಡೋದು? ಮುಸ್ರಿ ತಿಕ್ಕುದು ಕೇಳಿ ನಾ ಮಾಡ. ಹೌದಲ್ಲ?
ಹಾ
ರೊಟ್ಟಿ ಮಾಡ್ಬೇಕಾರೆ ಮೊದಲು ಏನ್ ಮಾಡ್ಬೇಕು?
ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ, ಸಾಣಿಸ್ಬೇಕು ಸಾಣಿಸ್ಬೇಕು ಸಾಣಿಸ್ಬೇಕು.
ಅಲ್ಲಿ ನೋಡಲೆ, ಆಕೆ ನಮ್ಮ ಚಿಗವ್ ಏನಂತ ನೋಡ್ಲಿ ಹಿಂಗ.
ಹಿಟ್ಟು ಇದು
ಏಯ್, ಹಿಟ್ಟಿಂಗ್,
ಇದು
ಏಯ್ ಏನಿದೆ?
ಇದು ಜಡಿ ಇಡ್ಬೇಕು, ಜಡಿ.
ಹಾ, ರೊಟ್ಟಿ ಮಾಡ್ಬೇಕಾರೆ ಮೊದಲೇ ಮಾಡ್ಬೇಕು.
ಹಾ ಜಡಿ ಜಡಿ ಇಡ್ಬೇಕು.
ತಪ್ಪು, ರಾಂಗ್ ಆನ್ಸರ್.
ಹಾ ರೊಟ್ಟಿ, ಬೆಂಕಿ ಹಚ್ಬೇಕು, ಬೆಂಕಿ ಬೆಂಕಿ.
ಹಾ, ನಿಮ್ಮವ್ರು ಹಿಂಗ ಬೆಂಕಿ ಹಚ್ಚಿ ಹಚ್ಚ ನಮ್ಮ ಲವ್ ಎಲ್ಲ ಹಾಳು ಮಾಡಿಟ್ಟಿರಿ ನೀವು.
ಅವಿ ನಾವೇನು ಮಾಡಲ್ಲ, ಕಸ ತೆಗಿತೀವಿ, ಮುಸ್ರಿ ಮಾಡ್ತೀವಿ, ರೊಟ್ಟಿ ಎದ್ರ ಕಡಿಮೆ ಇದೀವಿ, ಸೈಕಲ್ ಓಡಿಸ್ತೀವಿ, ಕಾರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಎಣ್ಣೆ ಹೊಡಿತೀವಿ.
ಎದ್ರ ಕಮ್ಮದಿರಿ, ಸೈಕಲ್ ಹೊಡಿತೀರಿ, ಕಾರ್ ಓಡಿಸ್ತೀರಿ, ಬೈಕ್ ಓಡಿಸ್ತೀರಿ, ಎಣ್ಣೆ ಹೊಡಿತೀರಿ.
ಇಲ್ವಾ? ಇಲ್ಲ
ನಿಮ್ಮವ್ರು ನೀವು ಎಣ್ಣೆ ಹೊಡ್ಯಕತ್ತಿಂದನ 130 ರೂಪಾಯಿ ಇದ್ದು ಬೀರಿ 240 ರೂಪಾಯಿ ಆಗೈತು.
ಇಲ್ಲ ಇಲ್ಲ, ನೋಡಿಲ್ಲ ನಾವು, ನೀವು ಹೆಣ್ಮಕ್ಳು, ನಾವು ಗಂಡು ಮಕ್ಳು ಬೇಜಾರದ ಅಲ್ಲ, ನೋಡಿಲ್ಲ ನೀವು ಗಂಡು ಮಕ್ಳು ಬೇಜಾರಾದಾಗ ಎಣ್ಣೆ ಹೊಡಿತೀರಿ, ನಮಗೇನಾರು ಹೆಣ್ಮಕ್ಳು ಬೇಜಾರ
ನಿಮಗ ಬೇಜಾರಾದಾಗ 8 ಮಂದಿಗೆ ಮುಂದೆ ಹೇಳಿ ಮರ್ಯಾದೆ ತಗೋತಿರು.
ಬೇಡ ಅಪ್ಪಿ.
ಹೆಣ್ಮಕ್ಳಿಗೆ ಎದಕ್ಕೆ ಮಾತು ಏರಂತಾರ ಗೊತ್ತನ?
ಎದಕ್ಕೆ?
ನಮ್ಮ ಗಣಮಕ್ಳು ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಟ್ಟು ಬಿಡ್ತಾರ.
ನಾವು ಹಂಗಿಲ್ಲ.
ಆದ್ರೆ ಹೆಣ್ಮಕ್ಳು ಸ್ವಲ್ಪ ಡೇಂಜರ್ ನೀವು.
ಯಾಕ?
ಈ ಕಿವ್ಯಾಗ ಕೇಳಿ ಬಾಯಲ್ಲಿ ಬಿಟ್ಟು ಬಿಡ್ತೀರಿ ನೀವು.
ಎಲ್ಲವ ಎಲ್ಲಾರು ಕಟ್ಟಿ ಮೇಲೆ ಕುಂತಾಗ ನೀರಿಗೆ ಬಂದಾಗ ಮಾತಾಡ್ತಿ, ಅದನ್ನ ಬಿಡು. ಹಾಲ್ಕೋಲ್ ಕುಡುದು ನೋಡಿ ಜೀವನ ಎದಕ್ಕೆ ಹಾಳು ಮಾಡ್ತೀರಿ?
ಹಾ, ಎದರು
ಹಾಲು ಕುಡಿ, ಹಾಲು. ಎಮ್ಮಿ ಆಕಳದ್ದು.
ನೀ ಎಷ್ಟೊತ್ತು ಕುಡಿತಿ ಹಾಲ?
ಮೂರು ಮೂರು.
ಮೂರ್ ಹೊತ್ತು ಹಾಲು ಕುಡ್ದಿಲ್ಲ?
ಹಾ.
ದಪ್ಪದಿಲ್ಲ?
ಅದೀನಿ.
ಆ ಲೈಟಿಂಗ್ ಕಂಬಳಿಗೆ ಆಟಸ್ ನೋಡ್ನು.
ಏ ಬೇನ್ಗಿಲ್ಲ ಅಳ್ಳಾಡ್ಸ್ತೀನಿ.
ಏಯ್ ಲೈಟಿಂಗ್ ಕಂಬಳಿಗೆ ಆಟಸ್ ನೋಡೋಣ.
ನೀವು ಅಳ್ಳಾಡ್ಸಿ ನೋಡ್ರು.
ನಿಮ್ಮ ಅವನು 3 ಕ್ವಾರ್ಟರ್ ಹೊಡೆದು ಬಂದ್ರೆ ಎಲ್ಲ ತಾವಾಳಿಗಾಡ್ತಾವ.
ಬೇಡ.
ಅದಿಲ್ಲ ಅಣ್ಣ, ನಾವು ಕುಡಿದು ಓಣ್ಯಾಗ ಹೊಂಟ್ವಿ ಅಂದ್ರೆ ಎಲ್ಲ ನಾಯಿ ಸೈಲೆಂಟ್ ಆಕಾವ್. ಯಾಕಂತ ಕೇಳ.
ಎದಕ್ಕೆ?
ಕುಡ್ದು ಅದ್ರ ಮ್ಯಾಗ ಬಿದ್ದು ಬಿಟ್ರೆ
ಅಲ್ಲ
ಇನ್ನೊಮ್ಮೆ ನಮ್ಮ ಕುಡುಕರ ಮನೆಗೆ ಯಾಕೆ ಕಳ್ಳರು ಬರಂಗಿಲ್ಲ.
ಅಲ್ಲ ಅಲ್ಲ, ಕುಡಿದು ಕುಡಿತೀರಿ ಯಾಕ?
ಯಾಕಂತ ಕೇಳ. ಯಾಕಂತ ಕೇಳ. ಅವನವನು ಕುಡಿಯೋ ಸಂಬಂಧ ಎಲ್ಲ ತುಡುಗು ಮಾಡಿ ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರ ಅವರಲ್ಲಿ.
ಅಲ್ಲ ಕೇಳ, ಸೀದಾ ಕುಡಿದ ಮೇಲೆ ನಿಮ್ಮ ಮನೆಗೆ ಹೋರಿ.
ಅಪ್ಪಿ ನಮ್ಮಲ್ಲೇ 3 ನವಿಲ್ ಅದಾವು.
ಏನೇನು?
ಫಸ್ಟ್ ಒಂದ ಡಬ್ಬಿ ಹೊಡೆದವ ಇಟ್ಟ ಹೊಡಿತಾನ, ಇದು ಒಂದೇ ನವಿಲು.
ಹಾಂ ಹಾಂ, ಎರಡನೇದು.
3 ಡಬ್ಬಿ ಹೊಡೆದವ, ಏ ಯಾವನ್ಲ ಇದು 3, ಇನ್ನು 4ನೇ ನವಿಲು ಇಲ್ಲಿ ಒಂದು ಇತ್ತು ಹೋತ ಐತ್ ನೋಡಿ, ಇನ್ನೂ ಐತೆ ಅಲ್ಲೇ ಐತೆ ಅದು. ಅದು 4ನೇ ನವಿಲು ಅದ. ಅದ ಇಲ್ಲಿ ಕಾರ್ಯಕ್ರಮ ನಡೆದೈತಿ, ಅವನು ಗೊಂಗ ಬ್ಯಾರೆ ಐತಿ.
ಹಾಂ
ಅದ 4ನೇ ನವಿಲು. ಅದಕ್ಕೆ ಕಣ ಕುಡೀರಿ.
ಹಾಂ,
ಕುಡಿಸಿದ್ದು ತನಗೆ, ಕುಡಿದದ್ದು ಪರರಿಗೆ, ಕುಡಿಸಿದ್ದು ತಾ ಕೆಡಿಸಿ ತಿನ್ನಬೇಡ, ಮುಂದೆ ನಿನಗೂ ಕುಡಿಸುವರುಂಟು.
ಸರ್ವ
ನಾ ಅನ್ನೋದಲ್ಲ.
ಓಕೆ.
ಏ ಕುಡಿಬೇಡ ಅಂತಿರಲ್ಲ, ಕುಡಿಲಾರ್ದವ ಯಾವ 200 ವರ್ಷ ಬದುಕ್ಯಾನ ತೋರಿಸ್ರಿ.
ಹಾಂ, ಬಾ. ನಮ್ಮ ಅಣ್ಣ ತಮ್ಮರ್ದಾರ.
ನಮ್ಮ ಅಣ್ಣ ತಮ್ಮರದಾರ,
ಅಪ್ಪಿ ಗುಟುಗ ಹಾಕೊಳ್ಳಾರ್ದವ ಯಾವ 100 ವರ್ಷ ಬದುಕ್ಯಾನ ತೋರಿಸ್ರಿ.
ಬಾ, ನಮ್ಮ ಅಪ್ಪದಾನ.
ನಮ್ಮ ಅಪ್ಪ ಅದಾರ.
ನಿಮ್ಮ ಅಪ್ಪನ ಕಿವಿ ಮಟ್ಟಿಗೆ ಬರ್ದೇನ ಅಪ್ಪದನ.
ಯಾಕ?
ಅವನವನ ಹಡಿದ್ ಹಡ್ದನ, ಒಂದು ಟವರಸ್ ಹಡ್ದನ, ಒಂದು ಸಣ್ಣ ಬ್ಯಾರಲ್ ಹಡ್ದನ ಅವನು.
ನೀ ಏನೇ ಆಗ್ಲಿ ಗುಟ್ಕಾ ತಿನ್ನೋರ್ಗಿ ಡ್ರಿಂಕ್ ಮಾಡ್ಸೋರ್ಗಿ ನಾವು ಮದ್ವೆ ಆಗಂಗಿಲ್ಲ.
ನಮ್ಮ ಹುಡುಗರಿಗೆ ಅಣ್ಣ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹಾ,
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹಾಂ, ಹೊಡೀರಿ, ಕುಡ್ರಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹಾಂ, ಕುಡ್ರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂಥ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬ್ಯಾಡ್ರಿ.
ನಮ್ಮಿಂದ ಉದಾರ.
ಅವಿ ನಿನ್ನ ಮೊಬೈಲ್ಗೆ ಎಷ್ಟು ಕೊಟ್ಟಿ?
ಅಲ್ಲ, ನಾ 55,000.
55,000 ರೂಪಾಯಿ ಫೋನ್ ನಮ್ಮ ಹುಡುಗರು ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
HD ನೋಡ್ತಾರೆ ಬರ್ರಿ. Picture picture.
ಏಯ್ ಏಯ್ ಬಾಯ್ಲೆ ಬಾ.
ಅಲ್ಲ
ನಿಮ್ಮವ್ ನಾ HD ನೋಡಿದ್, ನೀ ಯಾವಾಗ ಅಣಿ ಕೇಕ್ ನೋಡಿದ್ದಿ? ಏಯ್ ಬಾಯ್ಲೆ, ಅಲ್ಲಿ HD ನೋಡ್ತಿ, ಮ್ಯಾಗ ನೋಡ್ ಫುಲ್ HQ ಕಾಣತೈತಿ ಹೌದನ?
ಇಲ್ವಾ? 50,000 ರೂಪಾಯಿ ಫೋನು ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಆಕೈತಿ.
ಅದ 50,000 ರೂಪಾಯಿ ಫೋನು ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಅಲ್ಲ, ನೀವೇನು ಕಡಿಮೆ ಇದೀರಿ? ನಮಗ್ ಕಳಿಸಿರೋ ಮೆಸೇಜ್ ಮೂರ್ ಮೂರ್ ನಾಲ್ಕು ನಾಲ್ಕು ಮಂದಿ ಕಳಿಸ್ತೀರಿ.
ಅವೇ ನಿನ್ನ ಫೋನ್ ಯಾವ್ದೈತಿ?
ಫಾರ್ವರ್ಡ್ +1+.
ಎಸ್ ಸಿಮ್ ಅದಾವ?
ಎರಡು.
ನೀನ ಎರಡೆರಡು ಮೇಂಟೈನ್ ಮಾಡ್ತಿ ಅಂದ್ರೆ ನಾ ಮೂರು ಮಾಡೋದು ತಪ್ಪು. ಏ ಹೌದಿಲ್ ಬೇ, ನೀವು ರವ್ ನೀ ಮುದುಕಿ.
ಮಮ್ಮಿ.
ಆ ಮಮ್ಮಿ ಯವ್ವ, ಈಕಿ ಏನು ಇಷ್ಟು ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಕಿ ಕುಡಿಸಿದ್ದೇನ?
ಏಲಕ್ಕಿ ಯಾಲಕ್ಕಿ
ಅದ ಹಾಲಲ್ಲಿ ಹೇಲಾಕಿ,
ಯಾಲಕ್ಕಿ.
ಅದ ಹೇಲಾಕಿ.
ಇವನ್ನ ಅಂತ ಹಾಲು ಅಲ್ಲ, ನೀನ ಕುಡಿ.
ಇಲ್ಲ, ಮುಂಜಾನೆ ಒಣದ ಹೇಲಾಕಿ. ಹಾ ಓಕೆ, ಸಾಕಾ?
ಹಾ Okay, thank you.
ಸಾಕಾಯಪ್ಪ, ಮುಗಿಸ್ಬಿಡ್ ನಾ ಇಲ್ಲಿಗೆ. ಅವ ಹೇಳತ್ತನ ಸಾಕು, ಊರಿಗೆ ಹೋಗೋ ಟೈಮ್ ಆಗೈತೆ ಅಂತ ಅವಂಗ. ಏ ಅಣ್ಣ, ನಿನ್ನ ಕೂದ್ಲು ಹಿಂಗ್ಯಾಕಾಗ್ಯಾವ? ಏಯ್ ನೋಡು, ಅವನು ಸ್ಟೈಲರ್ ನೋಡು, ಒಂದು ಮುತ್ತಾರ ಕೊಡ ಅವಂಗ.
ಏನು ಅವ್ನು ನೌಕರಿ ಮಾಡಿದ್ರಿ ಹೇಳಮ್ಮ.
ಅವನು ಕೂದ್ಲನ ಹಿಂಗಿರ್ಬೇಕಾರ
ನೌಕರಿ ಆದ್ರ ನಾವಲ್ಲಿ ಯಾವ
ಇನ್ನು ಮನಸ್ಸು ಹೆಂಗಿರ್ಬೋದು ಅಣ್ಣ ನಿಂದು?
ಅಲ್ಲ, ನಿಂದೇನು ತೆಗೆದು ಮಣ್ಣಾಗಿಟ್ಟೇನು?
ಬರ್ಲಿ ಜೋರ ಚಪ್ಪಳೆ.
ಮನಸ್ಸು ಮನಸ್ಸು
ನಂದು ಎಲ್ಲಿ ಇಲ್ಲ, ನಂದು ನನ್ನ ಹುಡುಗಿ ಅಂತ ಐತಿ. ದೇವ್ರ ಮುಂದೆ ಸಾವಿರ ಬೆಳಗಕ್ಕೆ ದೀಪ ಇರ್ಬೋದು, ಆದ್ರೆ ದೇವ್ರಿಗೆ ಬೆಳಗು ದೀಪನ ಬೇರೆ.
ಏ ಅದಾವ. ಆಹಾ,
ಊರು ತುಂಬ ಸಾವಿರಾರು ಹುಡುಗಿಯಾರು ಇರ್ಬೋದು, ಆದ್ರೆ ನಮ್ಮ ಮನಸ್ಸಿನಾಗಿರೋ ನಮ್ಮ ಹುಡುಗಿನ ಬೇರೆ.
ಅದಾರಲ್ಲ. ಅವಿ ನಾನು ನೀನು ಇಬ್ಬರ.
ಲವ್ ಮಾಡಾಕ ನಮ್ಮಂತ ನಿಯತ್ ಯಾರು ಇಲ್ಲ ಗಣಮಕ್ಕಳಷ್ಟ.
ಅಯ್ಯಯ್ಯಯ್ಯ, ಎದಕ್ಕೆ ಮಾತಾಡ್ತಿದ್ದೆ?
ಬಾಯ್ಲಿ, ಇದ ಮಂಗಳೇಶ್ವರ ಜಾತ್ರೆಯಾಗ ಹೋದ ವರ್ಷ ಲವ್ ಆಗಿತ್ತು ಅನ್ಕೋ.
ಹಾ, ಜಾತ್ರೆಗ ಯಾರ್ಯಾರಿ?
ಇಲ್ಲಿ ಅಂದ್ರೆ ಒಂದು ಹಳೆ ಮುದ್ಕೊಂಡು ನೋಡು.
ಕರಿ ಕರಿ ಕರಿ.
ಏಯ್ ಬೇಡ, ಏಯ್ ಪಾಪ ಸಂಬಾಯ್ತದ ನಾವ. ಏಯ್ ಹಾ, ಇವು ಇಲ್ಲಿ ಕೂತ ನೋಡು, ಇವ ಹಿಂಗ ಹಿಂಗ ನಿಂಗ ಲವ್ ಆಗೈತೆ ಅನ್ಕೋ ಕಾಕ. ಏ ಅವ ಅಲ್ಲ, ಅಲ್ಲಿ ನಮ್ಮ ಕಾಕ ಟವಲ್ ಹಾಕೊಂಡನು.
ಅವಂಗ ನಂಗ.
ಅಪ್ಪಿ, ಲಗ್ನ ಆಗಿರುತ್ತ, ನಿಂದು ಆಗಿರುತ್ತ, ನಂದು ಆಗಿರುತ್ತ.
ಹಾ,
ಹೊಳ್ಳಿ ಮಳ್ಳ ವರ್ಷ ನೀನು ಮಂಗಳೇಶ್ವರ ಜಾತ್ರೆಗೆ ಬಂದಿರ್ತಿ, ನಾನು ಬಂದಿರ್ತೀನಿ.
ಇಮ್ಯಾಜಿನೇಷನ್ ನೀ ಅಲ್ಲೇ ನಾನು ಇಲ್ಲಿ.
ಏಯ್ ಸುಮ್ಮಿಲ್ಲ ನಿಂದ್ರ ನೀನು ಕಿಸಬಾಯಿ. ಆಚೆ ಕಡೆ ನೀ ನಿಂತಿರ್ತಿ, ಈಚೆ ಕಡೆ ನಾ ನಿಂತಿರ್ತೀನಿ.
ನಿಂತೀನಿ.
ನಿನಗೂ ಎರಡು ಮಕ್ಕಳು, ನನಗೂ ಎರಡು ಮಕ್ಕಳು.
ಆಗ್ಯಾವ.
ಆದ್ರೂ ನಾನು ಮನಸ್ಸು ಹೇಳ್ತಿರುತ್ತ ದೋಸ್ತ, ಲೇ ದೋಸ್ತ, ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಏನಂತ?
ಆಟ ನೀ ಎತ್ತಿಲೆ ಲವ್ ಮಾಡ್ತೀವಿ ನಾವು, ಹೌದಿಲ್ಲ ಅಣ್ಣ?
ಏನಿಲ್ಲ. Okay, thank you.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕರು ಶರಣು ಮತ್ತು ಯಶೋಧ ಅಂತಾರಾಷ್ಟ್ರೀಯ.